ವೈವಿಧ್ಯಮಯ ಮನೋಭಾವಗಳು ಕೂಡಿ ಅಲ್ಲಿ ಏನು ಅಂದ್ರೆ ಒಂದು ಪದ್ಧತಿಗಳು, ಸಂಪ್ರದಾಯಗಳು ನಡೆಸಿ ಒಂದು ಏನು ಅಂದ್ರೆ ಅಲ್ಲಿ ಕುಟುಂಬ ವ್ಯವಸ್ಥೆಯನ್ನ ರೂಢಿಸಿಕೊಂಡಿದ್ದೇ ಒಂದು ಸಮಾಜ. ಈ ಸಮಾಜ ಒಂದು ಸುಸ್ಥಿತಿಯಲ್ಲಿ ನಡಿಬೇಕಾದ್ರೆ ಅದು ಹಾಗೆ ನಡೆಯುವುದಿಲ್ಲ. ಯಾಕಂದ್ರೆ ಯಾವುದೇ ಒಂದು ನಡಿಬೇಕಾದ್ರೆ ನಮಗೊಂದು ಮಾರ್ಗದರ್ಶನ, ಒಂದು ಒಳ್ಳೆಯದು ಕೆಟ್ಟದ್ದು ಅಂತ ತೋರಿಸ್ಕೊಡ್ಲಿಕ್ಕೆ ಏನದಂತಂದ್ರೆ ಹಲವಾರು ಜ್ಞಾನವಂತರು ಬಂದರು. ಯಾರು ಹರಿದಾಸರು ಬಂದರು, ಶರಣರು ಬಂದರು, ಸಾಧುಗಳು ಬಂದರು, ಸಂತರು ಬಂದರು. ಎಲ್ಲ ಕಡೆಯಿಂದನೂ ನಾವು ಏನು ಅದಂತಂದ್ರೆ ಜ್ಞಾನಗಳನ್ನು ಪಡ್ಕೊಂಡು ನಾವು ಒಂದು ಸುವ್ಯವಸ್ಥಿತ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಆ ಜ್ಞಾನವನ್ನು ಪಡ್ಕೊಂಡದ್ದು ನಾವು ನಡೆನುಡಿಯೊಳಗೆ ಅನುಸರಿಸ್ಬೇಕು. ಆ ನಡೆನುಡಿಯೊಳಗೆ ಅನುಸರಿಸ್ಬೇಕಾದ್ರೆ ನಾವೇನೇ ಹಿರಿಯರು ಮತ್ತು ಜ್ಞಾನಿಗಳಿಂದ ನಾವು ತಗೋತೀವಲ್ಲ, ಅದನ್ನು ನಾವು ಚಿಂತನೆಗೆ ಒಳಪಡಿಸ್ಬೇಕು. ಈಗ ನಾವು ಪ್ರತಿ ಭಜನಾ ಮಂಡಳಿಗಳು ನಾವು ಭಜನೆ ಮಾಡ್ತೀವಿ, ಬಹಳ ಕಾಲದಿಂದನೂ ಅದು ನಡೀತಾ ಬಂದಿದೆ. ಆದ್ರೆ ಆ ಭಜನೆಗಳಲ್ಲಿ ನಡೀತಾ ಇದ್ದಂಥ ಪ್ರತಿಯೊಂದು ಹರಿದಾಸರ ಕೀರ್ತನೆಗಳು ನಮಗೆ ಏನು ಚಿಂತನೆಯನ್ನು ಹೇಳ್ಯದ ಅನ್ನೋದು ನಾವು ಅವಲೋಕನ ಮಾಡ್ಕೊಂಡಿಲ್ಲ. ಏನೋ ಹಿರಿಯರು ಭಜನೆ ಮಾಡಿದ್ರು ಅಂತ ನಾವು ಭಜನೆ ಮಾಡಿದ್ವಿ. ಆ ಭಜನೆ ಮಾಡಿದ್ದು ನಾವುಗಳು ಏನ್ ಮಾಡಿದ್ವಿ ಅಂದ್ರೆ, ನಾವು ಗಂಡಗ ಆಫೀಸಿಗೆ ಕಳ್ಸೋದು, ಮಕ್ಕಳಿಗೆ ಡಬ್ಬಿ ಕಟ್ಟಿ ಶಾಲೆಗೆ ಕಳ್ಸೋದು, ನಾವು ಭಜನೆ ಮಾಡೋದು, ಹೋಗೋದು. ಆದ್ರೆ ಈ ಭಜನೆಯನ್ನ ನಾವು ಚಿಂತನೆಗೊಳಪಡಿಸಿದಾಗ ಒಂದು ಗೃಹಿಣಿ ಗೃಹ ಮುಚ್ಚತೆ, ನಾವು ಗೃಹಿಣಿ ಒಂದು ಸಂಸ್ಕಾರದಿಂದ ಒಂದು ನಡೆನುಡಿಯೊಳಗೆ ನಾವು ದಾಸರ ಪದಗಳನ್ನ ಅಳವಡಿಸಿಕೊಂಡಾಗ ಏನಾಗ್ತದಂದ್ರ ಅದು ನಮ್ಮ ಮನೆಯೊಳಗೆ ನಾವು ಅದನ್ನ ಕ್ರಿಯಾಶೀಲತೆಯೊಳಗೆ ಅದನ್ನ ನಾವು ಕಾರ್ಯರೂಪಕ್ಕೆ ತರಬೇಕು. ಕಾರ್ಯರೂಪಕ್ಕೆ ತಂದಾಗ ಏನಾಗ್ತದಂದ್ರ ಆ ಗೃಹಿಣಿಯಲ್ಲೇ ಸಾರ್ಥಕತೆಯಿಂದ ತನ್ನ ಕುಟುಂಬವನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ತದ. ನಾವು ಕೇವಲ ಭಜನೆ ಮಾಡಿ ಒಂದು ನಾಲ್ಕು ಮಾತಾಡಿ ಹೋದ್ರೆ ಅದು ದಾಸರ ಪ್ರೀತಿ ಆಗುದಿಲ್ಲ. ದಾಸರಿಗೆ ಪ್ರೀತಿ ಆಗ್ಬೇಕು ಅಂದ್ರ ದಾಸರ ಅಂತರ್ಯಾಮಿ ಆದಂತ ನಾವು ಭಗವಂತನ ಪ್ರೀತಿ ಪಾತ್ರ ಆಗ್ಬೇಕು ಅಂತಂದ್ರ ಏನ್ ಮಾಡ್ಬೇಕು ಅಂದ್ರ ಭಜನೆಗಳ ಮೂಲಕ ನಾವು ಅವುಗಳನ್ನ ಚಿಂತನೆಗೆ ಒಳಪಡಿಸ್ಬೇಕು. ಮತ್ತು ಪ್ರತಿ ಭಜನಾ ಮಂಡಳಿಯು ನಾವು ಭಜನೆಗಳನ್ನ ಮಾಡ್ತೀವಿ. ಕೇವಲ ಭಜನೆ ಮಾಡುವುದಕ್ಕಿಂತ ಎಲ್ಲ ದಾಸರ ಪದಗಳು ಏನು ಪುರಂದಾಸರು ಹಿಡಿದು ಇತ್ತೀಚಿನ ಹರಿದಾಸರಲ್ಲ, 19ನೇ ಶತಮಾನದವರೆಗೂ ಏನಿಲ್ಲ ಅಂದ್ರೆ 6 ಲಕ್ಷದ ಮೇಲೆ ಕೀರ್ತನೆಗಳವ. ಕೇವಲ ಕೆಲವೇ ಕೆಲವು ದಾಸರ ಹಾಡುಗಳನ್ನು ಹಾಡೋದಕ್ಕಿಂತ ಎಲ್ಲ ದಾಸರಗಳ ಹಾಡುಗಳು ಮತ್ತು ವೈವಿಧ್ಯಮಯ ಸಾಹಿತ್ಯ ಕೀರ್ತನೆಗಳು, ಊಗಾಭೋಗಗಳು ಇವು ಎಲ್ಲವನ್ನು ನಾವು ಏನು ಅಂತಂದ್ರೆ ಹುಡುಕಿ ಹುಡುಕಿ ಹೊಸ ಹಾಡುಗಳನ್ನು ಹಾಡಿ ಜನ ಸಮಾಜಕ್ಕೆ ನಾವು ತಲುಪಿಸ್ಬೇಕು. ಅಂದಾಗ ಏನಾಗ್ತದಂದ್ರೆ ಎಲ್ಲ ದಾಸರ ಪರಿಚಯ ಆಗ್ತದೆ. ಈಗ ನಮ್ಗೆ ಏನಾಗ್ಯದ ಅಂತಂದ್ರೆ ಕೆಲವೇ ಕೆಲವು ಜನ ದಾಸರದು ನಮ್ಗೆ ಪರಿಚಯ ಅದ. ಅದ್ರೊಳಗೆ ಎಲ್ಲಿ ಬೇಕಾದಲ್ಲಿ ಹೋಗ್ರಿ ಎಲ್ಲಾರ ಕೈಯಾಗೂ ಹರೇ ಶ್ರೀನಿವಾಸ ಒಂದು ಬುಕ್ ಅದ.
ಆ ಬುಕ್ದೊಳಗೆ ಏನು ಸೆಲೆಕ್ಟೆಡ್ ಹಾಡುಗಳವಲ್ಲ, ನಾವು ಅಷ್ಟೇ ಕಲಿತು ಹಾಡ್ಲಿಕ್ಕತ್ತೀವಿ. ಅದಕ್ಕಿಂತ ಹೊರಗೆ ಬಂದು ನಮ್ಮಲ್ಲಿ ಈಗ ಅಂತರ್ಜಾಲ ಮೀಡಿಯಾ ಸರಳತೆಯೊಳಗದದು. ಆ ಸರಳತೆ ಅಂದಾಗ ನಾವು ಏನದಂದ್ರೆ ಎಂಟರ್ಟೈನ್ಮೆಂಟ್ ಇರಲಿ ಜೀವನದೊಳಗೆ, ಬೇಡ ಅನ್ನೋದಿಲ್ಲ. ಆದ್ರೆ ನಮಗೇನದಂತಂದ್ರೆ ಸಂಸ್ಕಾರಯುತ ಬೆಳವಣಿಗೆ ನಾವೊಬ್ಳು ಆಗೋದಕ್ಕಿಂತ ಕುಟುಂಬಕ್ಕೆ ನಮ್ಗೆ ಬರಬೇಕು, ಕುಟುಂಬಕ್ಕೆ ಬರಬೇಕು ಅಂತಂದಾಗ ನಾವು ಸಂಘಜೀವಿಯೊಳಗೆ ನಾವು ಇದ್ದಾಗ ಹಲವಾರು ಜನಗಳು ನಾವು ಕೂಡಿದಾಗಲ್ಲೇ ನಾವು ಹಾಳು ಹರಟೆ ಹೊಡೆಯೋದಕ್ಕಿಂತ ಅದರಲ್ಲಿ ಹೆಂಗಂತಂದ್ರೆ ಊಟದಲ್ಲಿ ಉಪ್ಪಿನಕಾಯಿ ಇರುವಂಥ ಹೆಂಗೆ ಇರ್ತದಲ್ಲ, ಆ ರೀತಿ ನಾವು ದಿನನಿತ್ಯದೊಳಗೂ ನಾವು ದಾಸರ ಕೃತಿಗಳನ್ನು ಚಿಂತನೆ ಮಾಡಬೇಕು. ಚಿಂತನೆ ಮಾಡಿದಾಗ ಅವಾಗ ಏನಾಗ್ತದಂತಂದ್ರೆ ಒಂದು ಮನೆಯೊಳಗೆ ಗಂಡ ಮಗು ಹೆಂಗೆ ಬದಲಾವಣೆ ಆಗ್ತಾ ಹೋಗ್ತದಲ್ಲ, ಹಂಗೆ ಒಂದು ಕುಟುಂಬ ಬದಲಾವಣೆ ಆದಂಗೆ ಕುಟುಂಬ ಹಲವಾರು ಕುಟುಂಬಗಳು ಬದಲಾವಣೆಯಾಗಿ ಒಂದು ಸಮಾಜ ಏನಾಗ್ತದಂದ್ರೆ ಸಂಸ್ಕಾರಿತವಾದ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಸಂಸ್ಕಾರದಿಂದ ಏನಾಗ್ತದಂದ್ರೆ ನಮ್ಮ ಸನಾತನ ಧರ್ಮ ಉಳಿತದೆ. ಬರೀ ಸನಾತನ ಧರ್ಮ ಉಳಿಬೇಕು ಉಳಿಬೇಕು ಅಂತಲ್ಲ, ಈ ಎಲ್ಲದರ ಹಿಂದೆ ಏನಾಗಬೇಕು ಅಂದ್ರೆ ಮೊದಲನೇದಾಗಿ ನಾವು ಒಂದು ಹುಟ್ಟಿದ ಮನುಷ್ಯನಿಂದ ಹಿಡಿದು ಕೊನೆಯವರೆಗೂ ಏನು ಮಾಡ್ತೀವಿ ನಿತ್ಯದಲ್ಲಿ ಏನದಂದ್ರೆ ಈ ದೇಹ ಬುದ್ಧಿ ಚಿತ್ತ ಅಹಂಕಾರದೊಳಗೆ ನಾವು ಏನು ಮಾಡ್ತೀವಿ ಮಾಡಿಬಿಡ್ತೀವಿ ಅಂದ್ರೆ ಎಲ್ಲ ತೋರಿಕೆಗೆ ಹೇಳ್ತೀವಿ, ತೋರಿಕೆಗೆ ನಡಿತೀವಿ, ಎಲ್ಲ ಮಾಡ್ತೀವಿ. ಆ ತೋರಿಕೆಗಿಂತ ನಾವು ನಡೆನುಡಿ ಒಂದಾಗಿ ನಡೆದಾಗ ಏನಾಗ್ತದಂತಂದ್ರೆ ನಮಗೆ ಇಹಪರದೊಳಗೆ ಏನಾಗ್ತದಂದ್ರೆ ಸುಖ ಮೋಕ್ಷ ಎರಡೂ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಿಂಗಾಗಿ ನಾವು ಭಜನಾ ಮಂಡಳಿಯೊಳಗೆ ಎಲ್ಲರಿಗೂ ಒಂದು ವಿನಂತಿ ಏನಂತಂದ್ರೆ, ಹರೇ ಶ್ರೀನಿವಾಸ ಬುಕ್ ನಮಗದು ಭಜನೆ ಕಲ್ಸದ ಇಲ್ಲ ಅನ್ನೋದಿಲ್ಲ. ಆ ಹರೇ ಶ್ರೀನಿವಾಸ ಬುಕ್ ಜೊತೆ ಏನದಂದ್ರ ಎಲ್ಲ ದಾಸರ ಕೃತಿಗಳನ್ನು ಹುಡುಕಿ ಹುಡುಕಿ ಅದಕ್ಕೆ ಧಾಟಿ ಹಚ್ಚಿ ನಾಲ್ಕು ಜನರಿಗೆ ಹಾಡುಗಳನ್ನ ಕಲಿಸ್ರಿ. ಆ ಹಾಡುಗಳನ್ನ ಕಲಿಸೋದ್ರಿಂದ ಏನಾಗ್ತದಂದ್ರ ಎಲ್ಲೋ ಎಲೆಮರೆ ಕಾಯಿ ಇದ್ದಂಥ ದಾಸರು ನಮಗೆ ಪರಿಚಯ ಆಗ್ತಾರ, ಮತ್ತು ಆ ಕೃತಿಗಳ ಅರ್ಥ ನಮ್ಮ ಜೀವನದೊಳಗೆ ನಾವು ಅಳವಡಿಸ್ಕೊಂಡು ನಡೆಯೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ಮೊದಲನೇದಾಗಿ ಹೇಳಿದ್ರು ಮಕ್ಕಳ ಪಾಲನೆಯಲ್ಲಿ ಪಾತ್ರ ಏನು ಅಂತ. ಮಕ್ಕಳ ಪಾಲನೆಯಲ್ಲಿ ನಮ್ಮ ಮಕ್ಕಳ ಪಾತ್ರ ಏನಂತ ಹೇಳೋದಕ್ಕಿಂತ, ಪಾಲಕರ ಪಾತ್ರ ಏನು ಹೇಳೋದಕ್ಕಿಂತ ನಾ ಹೇಳಿದ್ನೆಲ್ಲ, ನಾವು ಪಾಲಕರು ಮೊದಲು ನಾವು ಸರಿಯಾಗಿ ನಡಿಬೇಕು. ಯಾಕಂದ್ರೆ ಮಕ್ಕಳಿಗೆ ನಾವು ಹೇಳಿ ನಾವೊಂದು ಮಾಡಿದ್ರೆ ಅವು ಎಂದೂ ಕಲಿಯೋದಿಲ್ಲ. ಯಾವಾಗಲೂ ಏನಂದ್ರೆ ತಾಯಿ ಮೊದಲ ಗುರು ಅಂದಾಗ, ತಾಯಿ ಮೊದಲ ಗುರು ಅಂದಾಗ ಏನಾಗ್ತದಂದ್ರೆ ನಾವು ಮೊದಲು ಸರಿಯಾಗಿ ನಡಿಬೇಕು. ಅವು ಹೇಳೋದಕ್ಕಿಂತ ನಮ್ಮ ನೋಡಿ ಕಲಿತಾವ್. ನಾವು ಬರೇ ಹೇಳೋದು ನಾವೊಂದು ಮಾಡೋದು ಮಾಡಬಾರ್ದು. ಈಗ ನಿಮಗಿದು ಅಂತರ್ಜಾಲ ಮೀಡಿಯಾ ಅದ, ಮೊಬೈಲ್ ಅದ, ಮೊಬೈಲ್ ಇದ್ದಾಗ ಏನು ಮಾಡಬೇಡ್ರಿ. ಬೆಳಗ್ಗೆ ಏನು ಮಾಡ್ರಿ, ಗಜೇಂದ್ರ ಮೋಕ್ಷ ಕಥಾಪ್ರಸಂಗ ಹಚ್ಚ್ರಿ, ಮತ್ತು ಪಂಚಸುಳಾದಿಗಳವ, ಇವನ್ನ ಮಕ್ಕಳಿಗೆ ಹೇಳಿಕೊಡ್ರಿ. ಈ ಪಂಚ ಸುಳಾದಿಗಳು ಹೇಳೋದ್ರಿಂದ ಏನಾಗ್ತದ, ಧನ್ವಂತ್ರಿ ಸುಳಾದಿ ಹೇಳಿರಿ, ನರಸಿಂಹ ಸುಳಾದಿ ಹೇಳ್ರಿ, ದುರ್ಗಾ ಸುಳಾದಿ ಹೇಳೋದ್ರಿಂದ ನಮ್ಮ ಹುಟ್ಟಿನಿಂದ ಸಾವಿನವರೆಗೂ 108 ತಾಪತ್ರಯಗಳು ಬರುವುದು. ತ್ರಿವಿಧ ತಾಪತ್ರಯಗಳ ಜೊತೆ ಮತ್ತಿಷ್ಟು ಏನಾದರೂ ಸಂದಿಗ್ಧ ಪರಿಸ್ಥಿತಿಗಳು ಬರ್ಬೋದು. ಆದ್ರೆ ಇಂಥವೆಲ್ಲ 5 ಸುಳಾದಿಗಳು ಸ್ಮರಿಸಿ ಬದುಕಿರೋ ಅನ್ನೋದು, ಇಂಥ ಒಂದಿಷ್ಟ 5 ಇಂಥ ಮಕ್ಕಳಿಗೆ ಕಲಿಸ್ಬಿಟ್ರೆ ಏನಾಗ್ತದಂತಂದ್ರ ಅವು ಶಾಶ್ವತವಾಗಿ ಅವು ಏನಾಗ್ತದಂದ್ರ ಒಂದು ಮನೋಸ್ಥೈರ್ಯ ದೃಢ ಆಗ್ತದ. ಆ ಮನೋಸ್ಥೈರ್ಯ ದೃಢ ಆಯ್ತಂದ್ರೆ ಏನಾಗ್ತದಂದ್ರ ಒಂದು ಸುಂದರವಾಗಿ ಮತ್ತು ಆರೋಗ್ಯತವಾದ ನಾವು ಸಮಾಜವನ್ನ ಕಟ್ಟಬಹುದು. ಇನ್ನು ನಾವು ಭಜನಾ ಮಂಡಳಿಯೊಳಗೆ ಇದ್ದೀವಿ, ಎಲ್ಲರೂ ಮಧ್ಯ ವಯಸ್ಕನವರೇ ಇದ್ದೀವಿ. ನಾವು ಮಧ್ಯ ವಯಸ್ಕನವ್ರು ಏನ್ ಮಾಡ್ತೀವಿ, ಭಜನೆ ಮಾಡ್ತೀವಿ, ಹೋಗ್ತೀವಿ. ಇನ್ನು ನಾವು ಯಾರು ಹೆಣ್ಮಕ್ಳು ಏನ್ ಮಾಡ್ಬೇಕು ಅಂತಂದ್ರ ಈ ಭಜನೆಯನ್ನ ಮಾಡಿದ ಅರ್ಥ ಚಿಂತನೆ ಹಾಡುಗಳನ್ನ ಮಾಡ್ಕೊಂಡು ನಾವು ಮೇನ ಮನೆಯೊಳಗ ಅದನ್ನ ಅಳವಡಿಸ್ಕೋಬೇಕು. ಯಾಕಂದ್ರೆ ನೋಡ್ರಿ, ನಿತ್ಯದಲ್ಲಿ ಹೇಳ್ತೀವಿ, ಎದ್ದು ಸ್ನಾನನೂ ಮಾಡ್ಬೇಕು, ಗೃಹಕೃತ್ಯ ಕರ್ಮಾದಿಗಳನ್ನೆಲ್ಲ ಮಾಡ್ಬೇಕು, ಮಕ್ಳಿಗೂ ಮಾಡ್ಬೇಕು, ಗಂಡಗ್ ಮಾಡ್ಬೇಕು, ಮನೆಯಲ್ಲಿ ಹಿರಿಯರಾದಿಗಳು ಎಲ್ಲ ಇದ್ರು ಕರ್ಮಗಳನ್ನ ಮಾಡ್ಬೇಕು. ಆ ಕರ್ಮಗಳನ್ನ ಸುವ್ಯವಸ್ಥಿತವಾಗಿ ನಡಿಬೇಕು ಅಂತಂದ್ರ ನಮ್ಮ ಮನೋನಿಯಾಮಕ ರುದ್ರದೇವರು ನಮ್ಮ ಮನಸ್ಸಿನೊಳಗೆ ನಿಂತು ಬಿಂಬ ಮೂರ್ತಿಗೆ ಮೂಲಕ ನಮ್ಮನ್ನ ಕೆಲಸ ಮಾಡಿಸ್ತಾನೆ, ಬಿಂಬ ಮೂರ್ತಿ ಕೆಲಸ ಮಾಡಿಸ್ತಾನೆ. ಅಂದಾಗ ನಾವು ಎದ್ದದೊಳಗ ಏನ್ ಮಾಡ್ಬೇಕು ಅಂದ್ರ ಉದಯರಾಗ ಹೇಳ್ಕೊಂಡು, ಸ್ನಾನ ಮಾಡುವಾಗ ಸ್ನಾನದ ಸ್ತೋತ್ರವನ್ನ ಹೇಳ್ಕೊಂಡು, ಯಾಕಿವೆಲ್ಲ ಅಂತಂದ್ರ ಇವು ನಮಗ್ ಸಕಾರಾತ್ಮಕವಾದ ಅಂಶಗಳನ್ನ ನಮ್ಮ ದೇಹದ ಮೇಲೆ ಬೀರ್ತದ. ಈ ದೇಹದ ಮೇಲೆ ಈ ಸ್ನಾನ ಅಂತೂ ನಾವು ಮಾಡೇ ಮಾಡ್ತೀವಿ, ಆದ್ರೆ ಆ ಸ್ನಾನದೊಳಗೆ ಏನೋ ಪಿಕ್ಚರ್ ಹಾಡ ಹೇಳಿ ಸ್ನಾನ ಮಾಡ್ತಾರ. ಅದಕ್ಕಿಂತ ನೀವು ಸ್ತೋತ್ರ ಹೇಳಿ ಸ್ನಾನ ಮಾಡ್ರಿ. ಆ ಬಚ್ಚಲ್ ಮನೆಯಲ್ಲಿ ಬೇಕಾದ್ರೆ ಒಂದು ಹಾಳೆ ಬರೆದು ಹಚ್ಚ್ರಿ. ಯಾಕಂದ್ರೆ ಸ್ನಾನ ಸ್ತೋತ್ರ, ಗಂಗೆ ಚ ಯಮುನೆ ಚ, ಅವು ಸಣ್ಣ ಸಣ್ಣ ಸ್ತೋತ್ರಗಳವ. ಅವು ಮಕ್ಕಳು ನೋಡಿ ಏನ್ ಮಾಡ್ತಿರ್ತಾವ, ಆ ಸ್ನಾನದ ಮನೆಗೆ ಹೋದಾಗ ಅವಕ್ಕೆ ಏನಾಗ್ತದಂದ್ರ ಬಾಯಿಲೆಲ್ಲ ಅಂದ್ರ ಕಣ್ಣಿಲೆ ಸ್ನಾನ ಮಾಡ್ಕೋತ ಅದು 4 ದಿವ್ಸ ಅವಕ್ಕೆ ತಲೆಯಾಗ ಹೋಗ್ಲಿಲ್ಲ, 10 ದಿವ್ಸ ತಲೆಯಾಗ ಹೋಗ್ಲಿಲ್ಲ ಅಂದ್ರೂ ದೇವ್ರು ಏನ್ ಮಾಡ್ತಾನಂದ್ರ ಅವನಲ್ಲಿ ನಿಂತು ಅದನ್ನ ಮಾಡಿಸ್ತಾನ ಕಾರ್ಯ. ಯಾಕಂದ್ರೆ ಬದಲಾವಣೆ ಅಂದ್ರೆ ಒಂದೇ ಕಾಲಕ್ಕಾಗೋದಲ್ಲ, ಒಂದೇ ಕ್ಷಣಕ್ಕಾಗೋದಲ್ಲ, ಅದು ನಿರಂತರ ನಮ್ಮ ಕಣ್ಣಿಗೆ ಅದು ಗೋಚರ ಆಕೋತ ಹೋದಾಗ ನಮ್ಮ ಮನದ ಸ್ಮೃತಿ ಪಟಲದೊಳಗೆ ಏನಾಗ್ತದಂದ್ರ ಅದು ಮೂಡ್ತದ. ಹಿಂಗಾಗಿ ನಾವ್ ಏನ್ ಮಾಡ್ಬೇಕು ಅಂದ್ರ ನಾವೆಲ್ಲ ಹೆಂಗಳೆಯರು ಏನ್ ಮಾಡೋದಂತಂದ್ರ ಮೊದ್ಲು ನಮ್ಮ ಮನೆಯನ್ನ ನಾವು ಮಾಡ್ತಕ್ಕಂಥ ಭಜನೆಗಳ ಕೀರ್ತನೆಗಳನ್ನ ನಾವು ಅಳವಡಿಸ್ಕೋಬೇಕು ಅನ್ನೋದು ನಂದು ಒಂದು ವಿನಂತಿ ಮಾತು. ಹೆಂಗ ನಾವು ಆಸೆಯಿಂದ ಇದ್ದೀವಿ ಅಂತಂದ್ರೆ ಹುಟ್ಟಿನಿಂದ ನಾವು ಸಾಯೋವರೆಗೂ ಪುರಂದಾಸರು ಹೇಳಿದ್ದಾರೆ. ಇದು ಇನ್ನೊಂದು ಹರಿದಾಸ ಸಾಹಿತ್ಯದಲ್ಲಿ ಈ ಹರಿದಾಸ ಸಾಹಿತ್ಯ ಇಷ್ಟು ಬರ್ಬೇಕಾದ್ರ ಕಷ್ಟಪಟ್ಟು ಮಧ್ವಾಚಾರ್ಯರು ಮೊದಲು ಅವ್ರು ಹರಿದಾಸ ಸಾಹಿತ್ಯವನ್ನ ಬೀಜ ಬಿತ್ತಿದ್ರು. ಬೀಜ ಬಿತ್ತಿದ ನಂತರ ಏನಾಯ್ತು ಅಂದ್ರ ಶ್ರೀಪಾದರಾಜರು ವ್ಯಾಸರಾಜರ ಕಾಲದೊಳಗ ಅದ್ ನೀರು ಉಣಿಸಿ ಬಡಿಸಿದ್ರ ಮುಂದೆ ಅದು ಬೆಳೆದು ಬಂದು ದಾಸರಾದಿಗ ಕಾಲದೊಳಗೆ ಏನಾಯ್ತು ಅಂದ್ರೆ ಹೆಮ್ಮರವಾಗಿ ಬೆಳೀತು. ಅದನ್ನ ನಾವು ಉಳಿಸ್ಬೇಕು ಅಂದ್ರ ಆ ಸಾರ್ಥಕತೆಯಿಂದ ನಾವು ಇರ್ಬೇಕು ಅಂತಂದ್ರ ಏನದಂದ್ರ ನಾವು ಇವನ್ನೆಲ್ಲ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳನ್ನು ನಾವು ಅರ್ಥ ತಿಳಿದು ಅನುಸರಿಸಬೇಕು. ಯಾಕಂದ್ರೆ ವಿಚಾರ ಮಾಡ್ರಿ, ಈಗ ಹಳೆ ಕಾಲದೊಳಗೆ ಏನಿತ್ತು ಅಷ್ಟು ಅಂತರ್ಜಾಲ ಮೀಡಿಯಾ ಭಾಳ ಇದ್ದಿದ್ದಿಲ್ಲ. ಅಲ್ಲಿ ಏನಿತ್ತು, ಮನೋ ಶಾಂತಿ ಇರ್ತಿತ್ತು ಮತ್ತು ಹಿರಿಯರು ಹೇಳಿದ್ದು ನಾವು ಒಂದು ಕಟ್ಟುನಿಟ್ಟಿನೊಳಗೆ ನಡೀತಿದ್ವಿ. ಇದೇ 10 ವರ್ಷದಿಂದ 15 ವರ್ಷದಿಂದ ನಮ್ಮ ತಾಯಂದ್ರು ನಮ್ಗೆ ಎಷ್ಟು ಬೆಳೆಸಿದ್ರು ಅಂಜಿಕಿರ್ಲಾರ್ದ, ನಾವು ನಮ್ಮ ಮಕ್ಕಳನ್ನ ಈಗ ನಾವು ಬೆಳೆಸ್ಲಿಕ್ಕೆ ಅಂಜ್ಲಿಕತ್ತೀವಿ. ಯಾಕ ಅಂತಂದ್ರೆ ನಾವೆಲ್ಲ ಕರೆಕ್ಟ್ ಇದ್ರು ಒಂದು ಅಂತರ್ಜಾಲ ಮೀಡಿಯಾ ಅನ್ನೋದು ಬಂದದ. ಆ ಅಂತರ್ಜಾಲ ಮೀಡಿಯಾ ಬಂದದ್ರಿಂದ ಅವು ಏನಾಗ್ತಂದ್ರೆ ಮಕ್ಳು ಕೆಡ್ಲಿಕ್ಕೆ ಅಲ್ಲಿ ನಮಗೆ ಕಾರಣ ಆಗ್ತದೆ. ಅಂತರ್ಜಾಲದ ಮೀಡಿಯಾದಿಂದ ಒಳ್ಳೇದು ಅದ, ಕೆಟ್ಟದ್ದು ಅದ, ಬರೀ ಕೆಟ್ಟದ್ದು ಅಂತ ಹೇಳೋದಿಲ್ಲ. ಯಾಕಂದ್ರೆ ಒಂದು ಒಳ್ಳೇದು ಕೆಟ್ಟದ್ದು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದ್ರೆ ನಾವು ಸಹನೆಯಿಂದ ಮತ್ತು ಸೃಜನಶೀಲವಾಗಿ ನಾವು ಸಂಸಾರನೊಳಗೆ ನಾವು ಮೊದ್ಲ ಸಂಸ್ಕಾರವನ್ನು ತರಬೇಕು. ಸಂಸಾರ ಒಳಗ ಕಂಸಾರಿಯನ್ನ ನೆನೆಯಬೇಕಾದ್ರೆ ನಾವು ಮೊದ್ಲ ಸಂಸ್ಕಾರವನ್ನ ತರಬೇಕು. ಸಂಸ್ಕಾರವನ್ನು ತರಬೇಕು ಆದ್ರೆ ನೀವೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ದಾಸರ ಪದಗಳಲ್ಲಿ ಕಾನ್ಸಂಟ್ರೇಷನ್ ಮಾಡ್ರಿ. ದಾಸರ ಪದಗಳನ್ನ ಕಾನ್ಸಂಟ್ರೇಷನ್ ಮಾಡಿ ಅದನ್ನ ನಡೆ ನುಡಿಗೆ ತೊಗೊಂಬರ್ರಿ, ಅದೇ ಆಗ್ತದ. ಅದಕ್ಕೆ ಪುರಂದಾಸರು ಹೇಳ್ಯಾರ, ನಾಯಿ ಬಂದದಪ್ಪ ಅಣ್ಣ ಅತ್ತಿತ್ತಲಾಗಿ, ನಾಯಿ ಬಂದಿದೆ ನಾಯಿಯಲ್ಲ ಮಾನವ ಜನ್ಮದ ಹೀನ ನಾಯಿ. ಹೆಂಗದಂತಂದ್ರ ನಾಯಿಗೆ ಎರಡು ಪ್ರತಿರೂಪದೊಳಗೆ ಹೋಲಿಸ್ಬೋದು. ಅದೊಂದು ನಾಯಿ ಅನ್ನೋದು ಏನದಂದ್ರ ಪ್ರಾಮಾಣಿಕ ಅಂತನೂ ಹೋಲಿಸ್ಬೋದು. ಇನ್ನೊಂದು ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಎಂಥ ನಾಯಿಗೆ ಅಂದ್ರ ಜೊಲ್ಲು ಸುರಿಸುವಂತ ನಾಯಿ ಅಂತ ನಮ್ಮ ಮನಸ್ಸಿಗೆ ಮತ್ತು ನಮ್ಮ ಮಾನವ ಇದಕ್ಕೆ ಹೇಳಿದಾರ ಅವರು. ಇಲ್ಲಿ ಏನ್ ಹೇಳ್ಯಾರ ಅಂತಂದ್ರ ಬರೇ ನಾವು ಏನು ಜೊಲ್ಲು ಸುರಿಸ್ತಾ ನಾವು ಆಸೆ ಆಕಾಂಕ್ಷೆಗಳಿಗೆ ನಾವು ಹೋಗ್ತೀವಿ. ಕಡಿ ಕಡಿಕ ಏನ್ ಮಾಡ್ತೀವಿ ಅಂದ್ರೆ ಕೈಕಾಲು ನಿಂತಾಗ 40-50 ಕೈಕಾಲು ನಿಂತಾಗ ಅವಾಗ ದೇವ್ರ ನೆನಿತೀವಿ ಅಂದ್ರೆ ಏನಾಗ್ತದಂದ್ರ ನೆನಪಿನ ಶಕ್ತಿ ಇರಂಗಿಲ್ಲ. ಕಾಲಿಲಿ ಅಡ್ಡಾಡ್ತೀವಿ ಅಂದ್ರೆ ಗುಡಿಗಳಿಗೆ ಹೋಗ್ತೀವಿ ಅಂದ್ರೆ ಕಾಲಿಗೆ ಶಕ್ತಿ ಇರಂಗಿಲ್ಲ. ಆ ಟೈಮ್ನಾಗ ನಾವು ನೆನಿಲಿಕ್ಕೆ ಹೋಗ್ತೀವಿ ಅಂದ್ರೆ ಅಲ್ಲ. ಅದಕ್ಕೆ ಇವ್ರೇನು ಪುರಂದಾಸರು ಏನ್ ಮಾಡಿದ್ರು ಅಂದ್ರೆ ನಾಯಿ ಬಂದದಪ್ಪ ಅಣ್ಣ ನಾಯಿ ಅಂತ ಹೋಲ್ಸಿದ್ದಾರ. ಯಾಕಂತಂದ್ರ ಈ ಚಿತ್ತ ಬುದ್ಧಿ ಅಹಂಕಾರ ಅದಲ್ಲ, ಇದಕ್ಕೆ ನಾವು ಒಂದು ಸನ್ಮಾರ್ಗದಲ್ಲಿ ನಡ್ಸ್ಕೊಂಡು ಹೋಗ್ಲಿಲ್ಲ ಅಂತಂದ್ರ ಈ ಸಾಧನ ಶರೀರ ಏನಿದು ಸರಳ ಅಲ್ಲ, ಇದು ಮಾನವ ಜನ್ಮ ದುರ್ಲಭಂ ಅನ್ನೋ ಹಂಗ ಈ ಶರೀರವನ್ನು ಕೊಟ್ಟಾಗ ನಾವು ಅದನ್ನ ಸುವ್ಯವಸ್ಥಿತವಾಗಿ ನಾವು ನಡ್ಸ್ಕೊಂಡು ಹೋಗ್ಬೇಕು. ಅಂದಾಗ ನಾವು ಇಲ್ಲಿ ಹುಟ್ಟಿದ ಜನ್ಮಕ್ಕೂ ಸಾರ್ಥಕ ಆಗ್ತದೆ. ಬರೀ ಉಣ್ಣು ಮಲಗು ಏಳು ಇದೇ ಸಂಸಾರದೊಳಗೆ ನಾವು ಇದ್ವಿ ಅಂತಂದ್ರ ನೀವು ಮುಂದಿನ ಜನ್ಮಕ್ಕೆ ಏನ್ ತಗೊಂಡು ಹೋಗ್ತೀರಿ? ಯಾಕಂದ್ರೆ ಇದು ಆತ್ಮ ಶಾಶ್ವತ ಅದ, ಇದು ಒಂದು ಅಂಗಿ ಇದ್ದಂಗೆ ಇದು ಸ್ಥೂಲ ಶರೀರ. ಮುಂದಿನ ಜನ್ಮಕ್ಕಾದ್ರೂ ನಾವು ಹೋಗ್ಬೇಕಾದ್ರೂ ಒಳ್ಳೆಯ ಜನ್ಮ ಸಿಗಬೇಕು ಅನ್ನೋದಕ್ಕೆ ನಾವು ಇಲ್ಲಿ ನಾವು ಸರಿಯಾಗಿ ಬುತ್ತಿಯನ್ನ ನಿರ್ಮಾಣ ಮಾಡ್ಬೇಕು ನಾವು. ಹಂಗಾಗಿ ನಾವು ಪುರಂದಾಸರ ದಾಸರು ಏನ್ ಹೇಳಿದ್ದಾರೆ ಅಂದ್ರೆ ನಾಯಿ ಬಂದದಪ್ಪ ಅಣ್ಣ ಅಂತ ಇದ್ರೊಳಗೆ ಹೇಳಿದ್ದಾರೆ. ಇನ್ನು ಅವ್ರದ್ದು ಇನ್ನೊಂದು ದಾಸರ ಕೃತಿ ಅವ್ರದ್ದು ಪುರಂದಾಸರದ್ದು ನೋಡ್ಬೇಕಂದ್ರ ಏತರ ಕಟಪೀಟಿ ಒಂದಿನ ಹೋಗುವುದು ಲಟಿಪೀಟಿ, ಬರುವಾಗ ಏನು ತಂದೆ ಬರುತ್ತಲೇ ಏನೂ ಇಲ್ಲ, ದುಡ್ಡು ದುಡ್ಡು ಕೂಡಿಟ್ಟು ಬಳಿದು ಹೋಗುವಾಗ ಬಳಲಿ ಬಳಲಿ ಅತ್ತೆ ಅಂತ ಹೇಳಿದ್ರು. ಖರೆ ಅದ, ನಾವು ಬಂದಾಗೇನು ಬರಿಗೈಲೇ ಬಂದ್ವಿ, ಬರಿಗೈಲೇ ಬಂದ್ವಿ, ಹೋಗುವಾಗೂ ಬರಿಗೈಲೇ ಹೋಗ್ತೀವಿ. ಇಲ್ಲಿ ಇದು ಏನದು, ಇದು ನಮ್ದು ಹಂಗೆ ಬಂದದ ಮನಿ, ಖರೆ ಇದ್ದದ ಮನಿ ಎಲ್ಲದ ಅಲ್ಲದ. ಆದ್ರೂ ನಾವೇನು ಮಾಡ್ತೀವಿ, ವ್ಯಾಮೋಹಕ್ಕೊಳಗಾಗಿ ಏನು ಮಾಡ್ತೀವಿ, ಇರ್ಲಿ ನನ್ನ ಜನ, ನನ್ನ ಅಣ್ಣ ಅಕ್ಕ ತಂಗಿ ತಮ್ಮ ಅಥವಾ ಗಂಡ ಮಕ್ಕಳು ಎಲ್ಲ ಇರಲಿ, ಅಂತಃಕರಣ ಇರಲಿ. ಯಾವ ರೀತಿ ಇರಬೇಕು? ಜಲದೊಳಗಿನ ಪದ್ಮದಂತೆ ನಾವು ಇರಬೇಕು, ಜಲದೊಳಗೆ ಪದ್ಮದಂತೆ ನಾವು ಇರಬೇಕು. ಅದಕ್ಕೆ ಅವ್ರು ಏನು ಹೇಳಿದ್ರು, ನೀ ಬಂದಾಗ ಏನೂ ತಂದಿಲ್ಲ, ಹೋಗುವಾಗೂ ಏನೂ ತಂದಿಲ್ಲ, ಮಕ್ಳಿಗೆ ಬೇಕು, ಮುಂದೆ ಮೊಮ್ಮಕ್ಳಿಗೆ ಬೇಕು, ನನ್ನ ಪ್ರೆಸ್ಟೀಜು, ನನ್ನ ಗೌರವ ನಾ ಹಿಂಗೆ ಗಳಿಸ್ಬೇಕು ಅಂತ ಇಷ್ಟೆಲ್ಲ ಕೂಡಿ ಇಡ್ತಿಲ್ಲ, ಏನದ ನಿನ್ನ ಜೀವನಕ್ಕೆ? ಬರುವಾಗನು ಹೋಗುವಾಗನು ಏನೂ ಇಲ್ಲ, ನೀ ತಂದಿಲ್ಲ ಅನ್ನೋದು ಈ ಪುರಂದಾಸರು ಈ ಕೃತಿಯೊಳಗೆ ಹೇಳಿದ್ದಾರೆ. ಇನ್ನು ಮಹಿಪತಿ ದಾಸರು ಒಂದು ಕೃತಿಯಲ್ಲಿ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ವಿಷಯ, ಇಲ್ಲಿ ಸಮಾಜ ಅಂತ ನಾನು ಈಗ ನಮ್ದು ವೈಯಕ್ತಿಕವಾಗಿ ನಾವೇನು ತರಬೇಕು ಅನ್ನೋದು ಹೇಳಿದೆ. ಆದ್ರೆ ವೈಯಕ್ತಿಕವಾಗಿ ಹೊಂಟಾಗು ಸಮಾಜದೊಳಗ 108 ಸಮುದಾಯಗಳು ಬರ್ತಾವು, ಮಠಗಳು ಬರ್ತಾವು. ಅಲ್ಲಿ ಏನದ ಅಂತಂದ್ರೆ ನಾವು ಸಾಮಾಜಿಕ ಮುಖ್ಯವಾಗಿ ನಮ್ಮ ಧರ್ಮವನ್ನ ಹೊಸ್ತಿಲವರೆಗೆ ಇಟ್ಟು ಹೊಸ್ತಿಲ ಒಳಗೆ ಹೋದಾಗ ಎಲ್ಲರನ್ನು ನಾವು ಗೌರವದಿಂದ ಕಾಣಬೇಕು. ಯಾಕೆ ಗೌರವದಿಂದ ಕಾಣಬೇಕು ಅಂತಂದ್ರೆ ಮಾನವ ಜನ್ಮ ಬಂದದಂದ ನಾವು ಇಷ್ಟೆಲ್ಲ ಸಾಧನೆ ಮಾಡ್ಕೋತ ಇದ್ದಾಗ ಇನ್ನೊಬ್ರನ್ನ ಬೈದು 108 ಸಾಧನೆ ಮಾಡಿದ್ರೆ ಅದು ನೀರಿನೊಳಗ ಹೋಮ ಮಾಡ್ದಂಗೆ. ಅದಕ್ಕೆ ಏನದ ಅಂತಂದ್ರೆ ಯಾವ ಮಠ ಮತ್ತು ಪಂಕ್ತಿಗಳನ್ನ ಯಾವಕ್ಕೂ ಬೈಲಿಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಮಹಿಪತಿ ದಾಸರು ಒಂದು ಕೃತಿಯನ್ನ ಬರೆದಿದ್ದಾರೆ. ದ್ವೈತ ಅದ್ವೈತ ಎಂದು ಹೊಡೆದಾಡದಿರೋ ಪ್ರಾಣಿ ಚೇತಿಸಿ ಬ್ಯಾರಿ ವಸ್ತುಗಾಣಿ, ದ್ವೈತ ಎನ್ನಲಿಕ್ಕೆ ಅದೈವ ಅದ್ವೈತ, ಅದ್ವೈತ ಎನ್ನಲಿಕ್ಕೆ ಆ ದೇವತಾ ಅದ್ವೈತ. ಇಲ್ಲಿ ಅವ್ರು ಏನ್ ಹೇಳ್ಯಾರಂದ್ರ, ಇಲ್ಲಿ ನಾ ಒಂದು ವಿಷಯ ಹೇಳ್ಬೇಕಂದ್ರ ಮಹಿಪತಿ ದಾಸರು ಇದ್ದ ಕಾಲದೊಳಗ ವಿಜಾಪುರದೊಳಗ ತ್ಯಾಗಿ ಯೋಗಿ ರೋಗಿ ಜೋಗಿ ಭೋಗಿ ಅಂತ 4-5 ಜನ ಇದ್ರು. ಇವ್ರು ಪಂಚರತ್ನ ಯತಿಗಳು. ಇವ್ರೆಲ್ಲ ಏನಿದ್ರು ಅಂದ್ರ ಅವ್ರ ವಯಸ್ಸಿನೊಳಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಅಂತರಗಳಿತ್ತು. ಆದ್ರೆ ಇವರೆಲ್ಲ ದ್ವೈತರು ಅದ್ವೈತರು ಇದ್ರು. ಆದ್ರೆ ದ್ವೈತರು ಅದ್ವೈತರು ಇದ್ರು ಸಹಿತ ದ್ವೈತ ಅದ್ವೈತ ಅಂತ ಎಂದೂ ಹೊಡೆದಾಡ್ಲಿಲ್ಲ ಅವರು. ಅವ್ರು ಏನೇ ಇದ್ರು ಏನದಂದ್ರೆ ಭಗವಂತನ ಚಿಂತನೆದೊಳಗ ಇದ್ದು ಭಗವಂತನ ಚಿಂತನೆಯನ್ನ ಮಾಡ್ತಿದ್ರು. ರುಕ್ಮಾಂಗ್ ಪಂಡಿತರು ಮತ್ತು ಶ್ರೀ ಮಹಿಪತಿ ದಾಸರು, ಯಾಳಗಿ ರಾಮಪ್ಪಯ್ಯ, ಕೃಷ್ಣ ದ್ವೈಪಾನರು, ಸಿಂದಗಿ ಜಕ್ಕಪ್ಪಯ್ಯನವರು, ಇಲ್ಲಿ ದ್ವೈತ ಅದ್ವೈತರು ಇಬ್ರು ಇದ್ರು. ಆದ್ರೆ ಯಾರೂ ತಮ್ಮ ತಮ್ಮ ಸಿದ್ಧಾಂತಗಳನ್ನು ಹಿಡಿದು ಬಡದಾಡ್ಲಿಲ್ಲ. ಅಲ್ಲಿ ಸಮಾಜಕ್ಕೆ ಮುಖ್ಯ ಆದಂತ ಕೃತಿಗಳ ಬಗ್ಗೆ ವಿಚಾರ ಚಿಂತನೆ ನಡೆಸ್ತಿದ್ರು. ಅಂದಾಗ ಏನಾಗ್ತದಂದ್ರೆ ಒಂದು ಸಮಾಜವನ್ನ ಕಟ್ಲಿಕ್ಕೆ ಆಗ್ತದೆ. ಯಾಕೆ ಈ ವಿಷಯವನ್ನ ನಾ ಇಲ್ಲಿ ಹೇಳಿದೆ ಅಂದ್ರ, ಈಗ ಸಮಸ್ತ ಏನಾಗಿ ಬಿಟ್ಟದಂದ್ರ ಸನಾತನ ಧರ್ಮವನ್ನ ನಶಿಸಿ ಹೋಗ್ಲಿಕ್ಕೆ 108 ಮಂದಿ ಕಾಯ್ಲಿಕತ್ತಾರ. ಅದ್ರೊಳಗ ಕೇವಲ ಬ್ರಾಹ್ಮಣ ಇರೋದು ಮೂರೇನು ಅದಕ್ಕಿಂತ ಹೆಚ್ಚೋ ಕಡಿಮೆನೋ ಅಷ್ಟು ಪರ್ಸೆಂಟ್ ಜನ ಇದ್ದೀವಿ. ಅದರಲ್ಲೇ ನಾವು ಮಠ ಮಠ ಅಂತ ಈ ಮೊನ್ನೆ ಅಪ್ಪಣ್ಣಾಚಾರ್ಯ ಹೇಳಿದ್ರು. ಆ ಭಗವಂತ ಸ್ವಾಮಿ ಒಲಿಬೇಕಾದ್ರ ಯಾರ್ದು ಮಠ ನೋಡುದಿಲ್ಲ, ಯಾವ ಜಾತಿ ನೋಡುದಿಲ್ಲ, ಅವನ ಅನುಗ್ರಹ ಆತಂದ್ರ. ಅದಕ್ಕೆ ನಾವು ದಯವಿಟ್ಟು ಹೇಳ್ತೀನಿ, ನಾವು ಯಾರು ಮಠ ಮಠ ಅಂತ ಜಗಳಾಡೋದು ಬೇಡ. ಎಲ್ಲ ಮಠದೊಳಗಿಂದ ಒಳ್ಳೇದನ್ನ ತಗೊಳ್ಳೋಣ. ಎಲ್ಲ ಮಠಗಳು ಮತ್ತು ಈ ತ್ರಿಮತಸ್ಥ ಆಚಾರ್ಯರು ಆ ಕಾಲಕ್ಕನುಗುಣವಾಗಿ ಧರ್ಮವನ್ನೇ ಎತ್ತಿದ್ದಾರೆ. ಹಿಂಗಾಗಿ ನಾವು ತ್ರಿಮತಸ್ಥ ಆಚಾರನ್ನು ನಾವು ಗೌರವದಿಂದ ಕಾಣುತ್ತಾ ಏನ್ ಮಾಡೋಣ ಅಂತಂದ್ರ, ಬ್ರಾಹ್ಮಣರು ಒಂದೇ ಅಂತ ನಮ್ಮ ಮನೋಭಾವ ಬಂದು ಬ್ರಾಹ್ಮಣ ಜಾತಿಯನ್ನು ಉಳಿಸಬೇಕು ಮತ್ತು ನಾವು ಬೆಳೆಸಬೇಕು. ಯಾಕಂದ್ರೆ ಎಲ್ಲರಿಗೂ ರಿಸರ್ವೇಶನ್ ಅದ, ಎಲ್ಲರೂ ಅವ್ರವ್ರ ಒಕ್ಕಟ್ಟಿನೊಳಗಿದ್ದಾರೆ. ನಾವು ಮಠಗಳನ್ನ ಭೇದ ಮಾಡ್ತಾ ನಾವು ಜಗಳಾಡೋದು ಬೇಡ ಅಂತ ಹೇಳ್ತಾ ನಾನು ಉದಾಹರಣೆಗಾಗಿ ನಾನು ಇದನ್ನ ಹೇಳಿದೆ. ಇನ್ನು ಮಹಿಪತಿ ದಾಸರ ಮಗ ಕೃಷ್ಣದಾಸರು ಹೇಳಿದ್ರು, ಕಲಿಯುಗ ಹೆಂಗ ಬರ್ತದ ಅಂತ ಹೇಳಿದ್ರು. ಅರಿತುಕೊಳ್ಳಿರೋ ಹಿತವ ಜನರಿನ್ನು ಮೇಯುವ ಉರಿಯ ಬ್ಯಾಡಿರು ಅಂತ. ಈ ಕೃತಿಯೊಳಗ ಏನ್ ಹೇಳಿದ್ರು ಅಂದ್ರೆ ಎಲ್ಲಾ ದಾಸರು ಹೇಳಿದ್ದಾರೆ. ಅದು ನನಗೆ ಎಲ್ಲಾ ದಾಸರದು ಕೃತಿಗಳನ್ನ ಹೇಳಲಿಕ್ಕೆ ಇಲ್ಲಿ ಕಾಲಾವಕಾಶ ಇರೋದಿಲ್ಲ. ನಾ ಕೃಷ್ಣದಾಸರದ್ದು ಒಂದು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಏನು ಅಂತಂದ್ರ ಕಲಿಯುಗದೊಳಗೆ ಹೆಂಗ ಆಗ್ತದಂದ್ರ ಧರ್ಮ ಸಂಕರ ಆಗ್ತದ. ಧರ್ಮ ಸಂಕರ ಅಂದ್ರೆ ಏನು? ಧರ್ಮ ನಶಿಸಿ ಹೋಗ್ತದ. ಧರ್ಮ ನಶಿಸಿ ಹೋಗ್ಬೇಕಾದ ಅಂದ್ರ ಏನಾಗ್ತದ ಅಂದ್ರ ಮನಿಯೊಳಗ ಕುಟುಂಬಗಳು ಒಡಿತಾವು. 5ನೇ ವರ್ಷಕ್ಕ ಹೆಣ್ಣು ಹುಡುಗಿ ಮೈ ನರಿತಾಳ, 11ನೇ ವರ್ಷಕ್ಕ ಗರ್ಭ ಧರಿಸ್ತಾಳ, ತಂದಿ ಮತ್ತು ಮಗಳು ಮದುವೆ ಆಗ್ತಾರ, ಅಣ್ಣ ತಂಗಿ ಮದುವೆ ಆಗ್ತಾರ ಅನ್ನೋದು ಮುಂದಿನ ಕಾಲಜ್ಞಾನವನ್ನ ಕೃಷ್ಣದಾಸರು ಬರೆದಿಟ್ಟಾರ. ಯಾಕಂದ್ರೆ ಇವೆಲ್ಲ ಒಂದಕ್ಕೊಂದು ಪೂರಕವಾಗಿ ಮತ್ತು ಒಂದಕ್ಕೊಂದು ಕನೆಕ್ಟಿವಿಟಿ ಅವ ಇವ್ಯಾವು. ಯಾಕಂದ್ರೆ ಸಮಾಜ ಅಧೋಗತಿಗೆ ಇಳಿಲಿಕ್ಕತ್ತಂದ್ರ ಕಲಿಯಲ್ಲಿ ಪ್ರವೇಶ ಆದಂಗ ಆಗೇ ಬಿಟ್ಟಾನ ಈಗಂಕರು. ಸಮಾಜ ಅಧೋಗತಿಗೆ ಇಳಿಲಿಕ್ಕತ್ತಾಗ ನಮ್ಮ ಬ್ರಾಹ್ಮಣ ಜನ್ಮಕ್ಕೆ ನಾವು ಬಂದಕ್ಕೊಂದು ಸಾರ್ಥಕತೆಯಿಂದ ಉಳಿಸಿ, ಯಾಕಂದ್ರೆ ಈಗಿನ ಸಣ್ಣ ಮಕ್ಕಳೇ ಮುಂದಿನ ನಮಗ ಆಧಾರ ಅವರು. ಈಗ ನಾವು ಅದನ್ನ ಪ್ರಯತ್ನ ಪಡಬೇಕು. ಅಂದ್ರೆ ಒಂದಕ್ಕೊಂದು ಪೂರಕವಾದ ಸಾಹಿತ್ಯಗಳು ಅವ. ಹಿಂಗಾಗಿ ನಾವು ಪ್ರತಿಯೊಂದು ದಾಸರ ಸಾಹಿತ್ಯಗಳನ್ನ ನಾವು ಚಿಂತನೆ ಮಾಡಬೇಕು, ನಡೆಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ನಾವು ಮಕ್ಕಳಿಗೆ ನಾವು ಸಂಸ್ಕಾರ ಯಾವ ರೀತಿ ಕೊಡಬೇಕು? ನಾವೊಂದು ಇಲ್ಲಿ ಎಲ್ಲ ದಿಗ್ಗಜರಿಗೂ ಒಂದು ಅರಿಕೆ ಮಾಡ್ಕೋತೀನಿ. ಈಗ ಸಾಕಷ್ಟು ಧರ್ಮ ಗ್ರಂಥಗಳವ, ಆದ್ರೆ ಪ್ರತಿ ಮನೆಯೊಳಗೂ ಏನಾಗಬೇಕು ಅಂದ್ರೆ ಈಗ ಧ್ರುವರಾಜನವ್ರದ್ದು, ಪ್ರಹ್ಲಾದವ್ರದ್ದು, ಮಾರ್ಕಂಡೇಯನವ್ರದ್ದು ಕಿರುಕತೆಗಳನ್ನಾಗಿ, ಕಿರು ಹೊತ್ತಿಗೆಗಳನ್ನಾಗಿ ಪ್ರತಿ ಮನೆಗೂ ತಲುಪುವಂಗ, ಅವು ಜನರಿಗೆ ನಿಲುಕುವಂಗ.
ಅವು ನಮ್ಮ ಕೈಗೆ ಬರಬೇಕು. ಮಕ್ಕಳ ಕಿರುಕತೆ ಪುಸ್ತಕ ಬಂದಿದ್ದಾವೆ ಈಗಾಗಲೇ. ಆದ್ರೆ ಹೆಂಗಾಗ್ಯದ ಅಂದ್ರೆ ಇವತ್ತು ಹರೇ ಶ್ರೀನಿವಾಸ ಬುಕ್ಕ ಹೆಂಗೆ ಮನೆ ಮನೆಗೆ ತಲುಪೇದಲ್ಲ ಅಂದ್ರೆ ಈಗ ಅಜ್ಜ ಅಜ್ಜಿಗಳಿಗೂ ಭಾಗವತ ತೆಗೆದು ಅದನ್ನ ಕತೆ ಹೇಳಲಿಕ್ಕೆ ಅವರು ಉತ್ಸಾಹ ಇರಂಗಿಲ್ಲ. ಯಾಕಂದ್ರೆ ಆ ಟೈಮ್ನೊಳಗೆ ಅವ್ರಿಗೂ ದೇಹದ ಬಾಧ್ಯತೆಗಳು ಇರ್ತಾವ. ಹಿಂಗಾಗಿ ಕಿರುಕತೆ ಬುಕ್ಕಗಳನ್ನ ಮಾಡಿ ಮನೆಯೊಳಗು ಪ್ರತಿ ಮನೆಯೊಳಗು ಆ ಪುಸ್ತಕ ಇಟ್ಕೊಳ್ಳುವಂಗ ನಮ್ಗೆ ಆಗ್ಬೇಕು. ಹಂಗೆ ಮತ್ತು ನವ ಯುವ ಜನಾಂಗದ ಯುವ ಯುವತಿಯರಿಗೂ ಸಹ ಏನು ಅದಂತಂದ್ರ ಅಂತ ಕಿರುಹೊತ್ತಿಗೆಗಳನ್ನ ಬೈಫರ್ಕೇಶನ್ ಮಾಡಿ ಅಂತ ಸಣ್ಣ ಸಣ್ಣ ಕಿರುಹೊತ್ತಿಗೆಗಳನ್ನ ಮಾಡಿದಾಗ ಏನಾಗ್ತದಂತಂದ್ರ ಮನೆಯೊಳಗೆ ಇಟ್ಟಿವಿ ಅಂದ್ರೆ ಆ ಪುಸ್ತಕಗಳಿಗೆ ಹೇಳಲಿಕ್ಕಾಗ್ತದ. ಇಂಥ ಸಣ್ಣ ಸಣ್ಣ ಚಿಕ್ಕ ಪುಸ್ತಕಗಳನ್ನ ಮಾಡ್ಬೇಕು ಅನ್ನೋದು ನನ್ನೊಂದು ವಿನಂತಿಯನ್ನ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ನಾವು ತಿಳಿಸ್ಬೇಕಾದ್ರೆ ಈಗ ನಾನು ನೋಡ್ತಿರ್ತೀನಿ, ಎಲ್ಲ ಕಡೆ ಹೋಗ್ತೀನಿ, ಈ ದೊಡ್ಡವರೆಲ್ಲ ಕೆಲಸ ಮಾಡ್ತಿರ್ತಾರ, ಕಾಲೇಜ್ ಹುಡುಗಿಯರಾಯ್ತು ಸಣ್ಣ ಮಕ್ಕಳಾಯ್ತು, ನೀವು ಬಿಡ್ರಿ ನಾವು ಕೆಲಸ ಮಾಡ್ತೀವಿ, ಅಥವಾ ತಿಂದದ್ ಗ್ಲಾಸ್ ಸಹಿತ ಕೆತ್ತಿಡಂಗಿಲ್ಲ. ಅವಾಗ ಅವ್ರಿಗೆ ಹೇಳಬೇಕು, ಕೃಷ್ಣ ಧರ್ಮರಾಜ ರಾಜಸೂಯ ಯಾಗ ಮಾಡಿದಾಗ ಎಂಜಲ ಬಳಿದ, ಎಂಜಲವನೇ ಬಳಿದ ಶ್ರೀಹರಿ ಎಂಜಲವನೇ ಬಳಿದ, ಆ ಸಾಹಿತ್ಯವನ್ನು ಹಾಡಿ ತೋರಿಸಿ ಹೇಳ್ರಿ ನೀವು. ಅಂತ ಪರಮಾತ್ಮ ಲೋಕನಾಯಕ ಆ ಕೃಷ್ಣ ಮುಂದೆ ಜಗದ್ಗುರು ಎಂಜಲವನ್ನೇ ಬಳಿದ ಅಂತ ಹೇಳಿದ. ಆ ಕೃಷ್ಣ ಎಂಜಲವನ್ನು ಬಳದಾನಂತಂದ್ರೆ ನಾವ್ಯಾರಿ ಯಕಶ್ಚಿತ್ರು. ಇಂಥದ್ದು ಆ ಈ ಮಕ್ಕಳಿಗೆ ಒಂದ್ ಸಲಕ ಎರಡು ಸಲಕ ತಲೆಯಾಗ ಹೋಗುದಿಲ್ಲ. ಆದ್ರ ಒಂದ್ 10 ಸರಿ ನಿರಂತರ ಪ್ರಯತ್ನ ಪಟ್ಟಾಗ ಒಂದು ಏನೇ ಒಂದು ವಸ್ತು ಹಿಡಿದ್ರು ಅದು ಏನಾಗ್ತದಂದ್ರ 10 ಸರಿ ಹಿಡಿದಾಗ ಅದು ಸವಿತದ. ಆ ವಸ್ತು ಸವಿತದ ಅಂದಾಗ ಈ ಮನಸ್ಸು ಸವಿಲಾರ್ದೆ ಇರ್ತದ. ಯಾಕಂದ್ರೆ ಚಿತ್ತದೊಳಗ ಇದ್ದು ಚಿತ್ತದಲ್ಲೊಬ್ಬನೇ ಮಾಡ್ಸವ ಎಲ್ಲ ಕಾರ್ಯ ಅಂದಾಗ ಇಂಥ ಕೆಲವೊಂದು ಉದಾಹರಣೆಗಳು ಕೊಡ್ಬೇಕು. ಇನ್ನು ಇನ್ನೊಂದು ಹೇಳ್ಬೇಕು ಅಂತಂದ್ರ ಹೂವ ತರುವರ ಮನೆಗೆ ಹುಲ್ಲು ತರುವ ಆವಲ ಕುಮಿ ರಮಣ ಅಂತ ಅದ. ಯಾಕ ಅವಂಗೇನ್ ಬೇಕಾಗಿತ್ತ ಕೃಷ್ಣಗ? ಕೃಷ್ಣ ಏನು ನೋಡ್ತಾನಂತಂದ್ರ ಭಕ್ತರ ನಿಷ್ಕಾಮ ಭಕ್ತಿ ಮತ್ತು ನಿಷ್ಕಲ್ಮಶ ಮನಸ್ಸು ನೋಡಿದಾಗ ಅವ್ರ ಮನಿ ಹಾಳಾಗಿ ಕೆಲಸ ಮಾಡ್ತಾನಂತ ಈ ಇದ್ರೊಳಗೆ ಹೇಳಿದ್ರು. ಕುದುರೆಗೆ ಹುಲ್ಲು ತಿನ್ಸಿದ, ಹೂ ತೊಗೊಂಬಂದ ಪೂಜೆಗೆ ಅವ್ರಿಗೆ, ಮತ್ತು ದ್ರೌಪದಿನೂ ಹೆಂಗ ಕಾಯ್ದ ಮಾನವ ವಸ್ತ್ರಾಪಹರಣ ಮಾಡ್ಬೇಕಾದ್ರ, ಇಂಥವು ಕೆಲವೊಂದು ಹಾಡಿನೊಳಗೆ ಬಂದಾವು. ಅಂತ ಹಾಡುಗಳನ್ನ ನಾವು ಏನ್ ಮಾಡ್ಬೇಕು ಅಂದ್ರ ಗೃಹಿಣಿಯರು ನಾವು ಲಕ್ಷ್ಯಗೊಟ್ಟು ಅದನ್ನ ನಾವು ಯಾಕಂತಂದ್ರ ಇವೆಲ್ಲ ಹಾಡುಗಳನ್ನ ನಾವು ಲಕ್ಷ್ಯಗೊಟ್ಟು ನಾವು ಮನಸ್ಸಿನೊಳಗೆ ಇಟ್ಕೊಂಡಾಗ ಏನಾಗ್ತದಂದ್ರ ಇವೆಲ್ಲ ನಮ್ಮ ಮನೆಗಳನ್ನ ನಾವು ಉದ್ಧಾರ ಮಾಡ್ಲಿಕ್ಕೆ ಮತ್ತು ಸುಧಾರಿಸ್ಲಿಕ್ಕೆ ಆಗ್ತದೆ. ಈಗ ನಾ ಸಾಕಷ್ಟು ಭಜನಾ ಮಂಡಳಿಗಳು ಹೊರಗೆ ಹೋಗಿರ್ತೀನಿ, ಏನ್ ಬಿಡ್ರಿ ಅವ್ರದ್ದು ಪ್ರಾಕ್ಟಿಕಲ್ ಅದ, ಮುಂಜಾನೆ 7ಕ್ಕೆ 7ಕ್ಕೆ ಕಾಲೇಜ್ಗೆ ಹೋಗ್ತಾರ, ರಾತ್ರಿಗೆ 7ಕ್ಕೆ ಬರ್ತಾರ, ಎಲ್ಲಿ ಆಗಂಗಿಲ್ರಿ. ಈ ಮಕ್ಳಕ್ಕಿಂತ ತಾಯಂದ್ರೆ ಹಾಡಿ ಬಿಡ್ತಾರ.
ಮೊನ್ನೆ ನಮ್ಮ ಮನೆಯಲ್ಲಿ ಇದು ದೋರ ಬಂಧನ ಗೌರಿ ಧಾರಕ್ಕೆ ಬರ್ತಾರ, ಬಂದಾಗ ಒಂದ್ ಇಬ್ರು ತಾಯಂದ್ರು ಬರ್ಲಿಲ್ಲ, ಅವಾಗ ಅವ್ರ ಮಕ್ಳು ಬಂದಿದ್ರು. ಈಗ ನಮಗೇನ್ ಸಂಬಂಧ ಅದ ಅಂತ ತಿಳ್ಕೊಂಡು ನಾವು ಬಿಟ್ಟು ಕೂಡಬಾರ್ದು. ನಾವು ಎಲ್ಲಾದ್ರಲ್ಲೂ ನಾವು ವಿಚಾರ ಮಾಡಿ ನಾವು ಹೇಳ್ತಾ ಇರ್ಬೇಕು. ಆ ಮಕ್ಳಿಗೆ ಕೇಳಿದೆ ನಾನು, ನೀವು ಏನ್ ಮಾಡ್ತೀರಿ ನಿತ್ಯ ಕರ್ಮದೊಳಗೆ, ನೀವು ಹೆಂಗಿರ್ತೀರಿ ಅದು ಅನ್ನೋದು. ಇಲ್ರಿ ಮಾಮಿ, ನಾನು ಬೆಳಗ್ಗೆ ಎದ್ದು ಹೋಗ್ತೀವಿ, 7ಕ್ಕೆ ಕಾಲೇಜ್ಗೆ ಹೋಗ್ತೀವಿ ಮತ್ತು ಬರೋದು 7 ಆಗ್ತದ, ಹಿಂಗಾಗಿ ಟಯರ್ಡ್ ಆಗಿರ್ತದ ಅದು ಅಂತ ಅನ್ಕೊ. ಹೌದು, ನೀ ಇಷ್ಟೆಲ್ಲ ಮಾಡ್ತೀಯಲ್ಲ, ಏನಾದರೂ ದೇವ್ರ ನೆನಿತೀಯಾ ಅಂತಂದೆ. ಅಂತಂದ್ಕೊ ಟೈಮೇ ಇರಂಗಿಲ್ರಿ ಅಂತ ಹೇಳಿದ್ರು. ಮತ್ತು ಟೈಮ್ ಇರಂಗಿಲ್ಲ ಅಂದ್ರೆ ಸಂಜೆನಾಗ 7ಕ್ಕೆ ಬಂದು ಮುಂದೆ ಏನು ಮಾಡ್ತೀಯ ಅಂತಂದೆ ನಾ. ಒಂದು ಸ್ವಲ್ಪ ಮೊಬೈಲ್ ನೋಡ್ತೀನಿ ರೀ, ಬ್ಯಾಸ್ರ ಬಂದಿರ್ತದೆ, ಎಂಟರ್ಟೈನ್ಮೆಂಟ ಹಾಡ ಕೇಳ್ತೀನಿ ಮತ್ತು ಒಂದು ಸ್ವಲ್ಪ ಏನಾದರೂ ಡ್ಯಾನ್ಸು ಕರಾಟೆ ನೋಡ್ತೀವಿ ನಾ. ಮತ್ತು ಇಷ್ಟು ಡ್ಯಾನ್ಸು ಕರಾಟೆ ನೋಡ್ಬೇಕನ್ನೋ ನಿನಗೆ ಆಸಕ್ತಿ ಇದ್ದಾಗ ನಿನ್ನೊಳಗೆ ನಿಂತು ಕೆಲಸ ಮಾಡ್ಲಿಕ್ಕತ್ತಾನಂದ್ರೆ ಒಂದು ಎರಡು ಲೈನದ್ದು ನಿನಗೆ ಸ್ತೋತ್ರ ಹೇಳಿ ಇವತ್ತಿನ ಕರ್ಮವನ್ನು ನನ್ನ ಕಾಯ್ದು ಚೆನ್ನಾಗಿ ಮಾಡಿಸುವಂಥ ಒಂದು ನಿನಗೆ ಬಗ್ಗೆ ನಮಸ್ಕಾರ ಮಾಡಿ ಒಂದು ಕುಂಕುಮ ಇಟ್ಕೊಂಡು ಹೋಗ್ಲಿಕ್ಕೆ ಅಷ್ಟು ನಿನಗೆ ಒಂದು ನಿಮಿಷ ಟೈಮ್ ಇಲ್ಲೇನೋ ಅಂತಂದೆ. ಇಲ್ರಿ ಮಾಮಿ, ನಮಗೆ ನೆನಪೇ ಆಗಂಗಿಲ್ಲ. ಈ ನೆನಪು ಆಗಂಗಿಲ್ಲ ಅಂದಾಗ ಇಲ್ಲಿ ಕಾರಣಕರ್ತರು ಯಾರಾದ್ರೂ ಅಪರೋಕ್ಷವಾಗಿ ತಾಯಂದ್ರ ಆದ್ವಿಲ್ಲ ನಾವು. ಅಂದ್ರೆ ಏನದಂದ್ರ ಮಕ್ಕಳಿಗೆ ನಾವು ತಾಯಂದ್ರು ಬೆನ್ನು ಹತ್ತಬೇಕು. ಮಲ್ಕೊಳ್ಳೋ ಮುಂದೆ ನಮಸ್ಕಾರ ಮಾಡ್ರಿ, ಇವತ್ತು ನಂದೆಲ್ಲ ಕರ್ಮ ನೀ ನಿಂತು ಮಾಡ್ಸಿದೆಪ್ಪ, ನಿಮ್ಮ ತೊದಲ್ ನುಡಿಯೊಳಗೆ ಮಾತಾಡ್ರಿ, ಸ್ತೋತ್ರ ಪಠಣ ಮಾಡ್ರಿ ಬಿಡ್ರಿ, ನಿಮಗೆ ಬಿಟ್ಟದ್ದು. ತೊದಲ ನುಡಿಯೊಳಗೆ ಭಗವಂತನ ಜೋಡಿ ಸಖ್ಯ ಭಕ್ತಿ ಬಯಸ್ಕೋರಿ, ಭಯದಿಂದ ಭಕ್ತಿ ಮಾಡಬೇಡ್ರಿ ಯಾವಾಗ್ಲೂ. ಅಂಥದ್ದು ಅವ್ರ ತಾಯಿ ನಮಗೆ ನೆನಪಿಸ್ಬೇಕು ಅಂತ ಹೇಳಿದಾಗ ಅಂದ್ರೆ ಇಲ್ಲಿ ಅಪರೋಕ್ಷವಾಗಿ ನಾವು ಕಾರಣಕರ್ತರ ಆದ್ವಿ ಅನ್ನೋದು ನಮಗೆ ತಿಳಿತು. ಹಿಂಗಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರ ತಾಯಂದ್ರ ಆದವರು ಮೊದ್ಲು ನಮ್ದು ಜವಾಬ್ದಾರಿ ಕೆಲಸ ಅದ. ಏನು ಅಂತಂದ್ರ ಗಂಡ ಮಕ್ಕಳನ್ನ ನಾವು ಬೆನ್ನ ಹತ್ತಿ ಅವರಿಗೆ ಒಂದು ಸಂಸ್ಕಾರತವಾದಂಥ ಕರ್ಮಗಳನ್ನ ಮಾಡಿಸ್ಲಿಕ್ಕೆ ನಾವು ಬೆನ್ನ ಹತ್ತಬೇಕು. ಆಗೋದಿಲ್ರಿ ಅಂತ ಯಾವಾಗ್ಲೂ ನಾವು ಕೈ ಚೆಲ್ಲಿ ಕೂಡಬಾರ್ದು. ಯಾಕಂದ್ರೆ ಆಗೋದಿಲ್ಲ ಅಂತ ಕೈ ಚೆಲ್ಲಿ ಕೂತ್ರ ಅದು ಆಗೋದೇ ಇಲ್ಲ. ಯಾಕಂತಂದ್ರ ಯಾವಾಗ್ಲೂ ಅಡೆತಡೆಗಳು ಬರುವೆ. ಅಡೆತಡೆಗಳು ಬಂದಾಗನೇ ಅದಕ್ಕೊಂದು ಮುಂದೆ ಸಿಹಿಯಾದ ಫಲ ಇರ್ತದಂತ ನಾವು ತಿಳ್ಕೊಬೇಕು. ಇನ್ನು ನಾ ಇಲ್ಲಿ ಒಟ್ಟಾರೆ ಮಾತಾಡ್ಲಿಕ್ಕತ್ತದ್ದು ಅಂದ್ರೆ ಇವತ್ತಿನ ವಿಷಯಗಳ ಪೂರಕವಾದಂಥದ್ದು. ಇನ್ನು ಅಂತರ್ಜಾತಿ ವಿವಾಹ ಬಂತು. ಈ ಅಂತರ್ಜಾತಿ ವಿವಾಹ ಬಂದಾಗ ಒಮ್ಮೆ ಅಂತರ್ಜಾತಿ ಮಕ್ಕಳು ದೊಡ್ಡವಾಗಿ ನೌಕರಿ ಮಾಡಿ ಮದುವೆ ವಯಸ್ಸಿಗೆ ಬಂದಾಗ ನಾವು ತಲೆ ಕೆಡ್ಸ್ಕೋತೀವಿ ಅಂದ್ರೆ ಸುತಾರಾಮ್ ಇದು ಆಗೋದಲ್ಲ. ಇದನ್ನ ನಾವು ಬಿಡಿಸ್ಬೇಕು ಅಂತಂದ್ರೆ ಮೂಲದೊಳಗ ನಾವು ಮಕ್ಕಳೆಲ್ಲ ಗರ್ಭದಲ್ಲಿ ಇದ್ದಾಗೇ ಸಂಸ್ಕಾರ ಕೊಡಬೇಕು. ಗರ್ಭದಲ್ಲಿ ಇದ್ದಾಗ ನಾವು 108 ಪುಸ್ತಕ ನೋಡಿದೆ, ಮೊಬೈಲ್ನಲ್ಲಿ ನೋಡಿದೆ, ಅದು ಎಂಟರ್ಟೈನ್ಮೆಂಟ್ ಮಾಡೋದ್ರ ಜೊತೆ ಒಂದು ಮಗು ಯಾವ ರೀತಿ, ಯಾಕಂದ್ರೆ ಉದಾಹರಣೆ ಗೊತ್ತದ, ಪ್ರಹ್ಲಾದರಾಜರು ಗರ್ಭದಲ್ಲೇ ಇದ್ದು ಕಲಿತ್ರು, ಅಭಿಮನ್ಯುಗೆ ಏನಾಯ್ತು, ಗರ್ಭದಲ್ಲೇ ಇದ್ದಾಗ ಅವ್ನಿಗೆ ವಿದ್ಯಾ ಬಂತು. ಹಂಗ ಇವೆಲ್ಲ ಉದಾಹರಣೆಗಳು ಇಟ್ಕೊಂಡು ಗರ್ಭದ ಯಾಕೆ ಈಗ ಹೇಳಿಕತ್ತೀನಿ ಅಂದ್ರೆ, ಈಗ ನಿಮ್ಮ ಸೊಸೆಂದ್ರು ಬರ್ತಾರ, ನಿಮ್ಮ ಮಕ್ಕಳು ಮುಂದೆ ಗರ್ಭ ಧರಿಸ್ತಾರ.
ಆ ಗರ್ಭಗಳೇ ಮುಂದಿನ ಸುಂದರ ಸಮಾಜವನ್ನ ಏನ್ ಮಾಡ್ತದಂದ್ರ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯದ. ಅದಕ್ಕೆ ಈಗ ನೀವು ದೊಡ್ಡವ್ರು ಇದ್ದವರಾಗ್ಲಿ, ನೀವು ಅಜ್ಜಿಗಳಾಗ್ಲಿ, ತಾಯಂದ್ರಾಗ್ಲಿ, ಏನು ಅದಂತಂದಾಗ ಮನೆಯಲ್ಲಿ ಗರ್ಭವತಿ ಮಕ್ಕಳು ಇದ್ದಾಗ ಆ ಗರ್ಭಕ್ಕೆ ಸರಿಯಾದ ಸಂಸ್ಕಾರ ಕೊಡತಕ್ಕಂಥ ದಾಸರ ಪದಗಳಾಗಲಿ ಅಥವಾ ಕತೆಗಳಾಗಲಿ ಅವನ್ನ ನೀವು ಅವ್ರಿಗೆ ಹೇಳ್ರಿ ಅಥವಾ ಅವ್ರಿಗೆ ಸ್ವಂತವಾಗಿ ಓದ್ರಿ ಅಂತ ಹೇಳ್ರಿ. ಅಂದಾಗ ಏನಾಗ್ತದಂದ್ರ ಗರ್ಭದಲ್ಲಿಯೇ ಶಿಶು ಒಂದು ಸಂಸ್ಕಾರ ಪಡೀಲಿಕ್ಕೆ ಪ್ರಾರಂಭ ಮಾಡ್ತದ, ಮುಂದದು ತಂತಾನೇ ಹಾದಿಗೆ ಬರ್ತದ. ಮತ್ತು ಇನ್ನೊಂದು ಏನು ಅಂತಂದ್ರ ಸಣ್ಣವ್ರು ಇದ್ದಾಗ ಮಕ್ಕಳಿಗೆ ಏನು ಮಾಡ್ತೀವಿ ನಾವು, ಕತಿ ಹೇಳ್ತೀವಿ. ಹೌದು, ಕತಿಯನ್ನ ಹೇಳಿದಾಗ ಆ ಕತಿಗಳ ಪಾತ್ರವನ್ನ ಅವರಲ್ಲಿ ಅಭಿನಯ ಮೂಲಕ ಇಂಥ ಸಣ್ಣ ಸಣ್ಣ ಕಾರ್ಯಕ್ರಮದೊಳಗೆ ಅದನ್ನ ವ್ಯಕ್ತಪಡಿಸಲಿಕ್ಕೆ ನಾವು ಏನು ಕೊಡಬೇಕು ಅಂದ್ರೆ ಆಸ್ಪದ ಕೊಡಬೇಕು. ಯಾಕಂತಂದಾಗ ಆ ವ್ಯಕ್ತಪಡಿಸಿದಾಗ ಅಲ್ಲಿ ತಾನು ತಾನಾಗೆ ಆ ಪಾತ್ರವನ್ನ ನಿರೂಪಣೆ ಮಾಡಿರ್ತಾನೆ. ಅವಾಗ ಅದ್ರ ಅರ್ಥ ಏನಾಗ್ತದಂದ್ರ ಮನದಟ್ಟ ಆಗ್ತದ. ಅದಕ್ಕೆ ಇಂಥ ನಾವು ಬಾಲ್ಯದಿಂದ ನಾವು ಏನು ಮಾಡಬೇಕು ಅಂತಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಈ ಸಂಸ್ಕಾರ ಕೊಟ್ಟಾಗ ಮುಂದೆ ಪ್ರೌಢಾವಸ್ಥೆ ಬರ್ತದ. ಪ್ರೌಢಾವಸ್ಥೆ ಬಂದಾಗ, ಪ್ರೌಢಾವಸ್ಥೆಯಲ್ಲಿ ಇದ್ದಾಗ ಏನಾಗ್ತದ, ಅವಾಗ ನಿಮ್ದೇನದ ಮಾಸಿಕ ಧರ್ಮಗಳು ಬರ್ತಾವು. ಮಾಸಿಕ ಧರ್ಮಗಳು 3 ದಿವಸ ಯಾಕೆ ಆಚರಣೆ ಮಾಡಬೇಕು? ಆ ಮಾಸಿಕ 3 ಧರ್ಮ ಆಚರಣೆದೊಳಗು ನಮ್ಮ ಶಾಸ್ತ್ರದೊಳಗೆ ಅದಕ್ಕೆ ಅರ್ಥ ಅದ. ಇಂಥವೆಲ್ಲ ತಿಳಿಸ್ಕೊಂಡು ಬಂದು ಮುಂದಿದ ನವಯೌವನಕ್ಕೆ ಏನು ಕಾಲಿಡ್ತಾರಲ್ಲ, ಕಾಲಿಟ್ಟಾಗ ಸಹಿತಕ್ಕೆ ನಮ್ಗೆ ಕಿವಿಮಾತುಗಳು ದಾಸರು ಹೇಳಿದ್ದಾರ ಅನ್ನೋದನ್ನ ನಾವು ತಿಳ್ಕೋಬೇಕು. ಇನ್ನು ವೃದ್ಧಾಪ್ಯದೊಳಗೆ ನಾವು ಏನು ಮಾಡ್ತೀವಿ ಅಂದ್ರೆ ಸೇವೆಯನ್ನು ಮಾಡಬೇಕು. ಯಾಕಂದ್ರೆ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥ ಹಿರಿಯರು ಏನು ಅಂತಂದ್ರೆ ಅವರು ಕಣ್ಣಿಗೆ ಕಾಣುವ ದೇವರು. ನಾವು ಅವ್ರಿಗೆ ನಾವು ಎಷ್ಟು ವೃದ್ಧಾಪ್ಯದೊಳಗೆ ಸೇವಾ ಮಾಡ್ತೀವಿ, ಆ ಸೇವೆ ನಮಗೆ ಏನಾಗ್ತದ ಅಂದ್ರೆ ಕರ್ಮದ ಫಲವಾಗಿ ವರವಾಗಿ ಒಳ್ಳೇದು ಮಾಡ್ತದ. ಯಾಕಂದ್ರೆ ನಾವು ಏನು ಕರ್ಮ ಮಾಡ್ತೀವಲ್ಲ ಆ ಕರ್ಮನೇ ನಮಗೆ ಎಲ್ಲ ಒಳ್ಳೆಯದು ಮತ್ತು ಕೆಟ್ಟದ್ದು ಅಳಿಯೋದು. ಹೀಗಾಗಿ ವೃದ್ಧಾಪ್ಯದೊಳಗೆ ಸಹಿತಕ್ಕೆ ನಾವು ಏನು ಮಾಡ್ಬೇಕು ಅಂದ್ರೆ ಒಳ್ಳೆಯದನ್ನು ಮಾಡಬೇಕು. ಇನ್ನು ಹಬ್ಬ ಹರಿದಿನಗಳ ಬಗ್ಗೆ ಹೆಂಗ, ಸಂಪ್ರದಾಯಗಳ ಬಗ್ಗೆ ಹೆಂಗ ಅಂತಂದಾಗ ದಾಸರ ಸಹಿತಕ್ಕೆ ಅದಕ್ಕೆ ಹೇಳಿದ್ದಾರೆ. ಈಗ ಪ್ರಸನ್ನ ವೆಂಕಟದಾಸರು ಬರೆದಂಥ ಕೃತಿ ಹಕ್ಕಿಯ ಹೆಗಲೇರಿ ಬಂದವಗೆ ಹಾಡಿನೊಳಗ ದೀಪಾವಳಿಯ ಹಬ್ಬದ ಎಲ್ಲ ಏನದ ಅಂತಂದ್ರೆ ಎಲ್ಲವನ್ನ ವಿವರಣೆ ನೀಡಿದ್ದಾರೆ. ದೀಪಾವಳಿ ಹಬ್ಬ ಎದಕ್ ಬಂತು? ಒಂದು ಕತ್ತಲೆಯನ್ನ ಓಡಿಸಿ ದೀಪವನ್ನ ಬೆಳಗಿಸುದು ಅಂತ ಬಂತು. ಅಲ್ಲಿ ಏನಾಯ್ತು, ಪ್ರತಿಯೊಂದು ಭಾಗವತ ಕಥೆಗಳು ಬಂದು. ಆ ಭಾಗವತ ಕಥೆಗಳು ಏನವಂತಂದ್ರ ನಾವು ಅದನ್ನ ನೋಡಿ ನಮ್ಮ ಜೀವನವನ್ನ ನಾವು ಸುಧಾರಣೆ ಮಾಡ್ಕೋಬೇಕು. ಇನ್ನು ಶ್ರಾವಣದೊಳಗ ಕೃಷ್ಣ ಜನ್ಮಾಷ್ಟಮಿ ಬರ್ತದ, ದುರ್ಗಾ ಬರ್ತದ, ದುರ್ಗಾದೇವಿದು ಬರ್ತದ. ಅಲ್ಲಿ ಬಂದಾಗ ಏನದ ಅಂತಂದಾಗ ನಾವು ಅಲ್ಲಿಯೂ ನಾವು ಅರ್ಥ ಚಿಂತನೆಯನ್ನ ಮಾಡ್ಕೋಬೇಕು. ಈ ಗದುಗಿನ ವೀರನಾರಾಯಣ ಹೇಳಿದ್ರು, ಪುಟ್ಟಿ ಬಂದಿದೆಯಾ ಕಿಟ್ಟಯ್ಯ, ಕೆಟ್ಟ ಲೋಕವನ್ನೆಲ್ಲ ನೆಟ್ಟನೆ ತಿದ್ದಲು ಕಟ್ಟಿ ನೋಡು ಶ್ರಾವಣದ ಅಷ್ಟಮಿಯ ದಿನದಲ್ಲಿ ಅಂತ. ಯಾರು? ಗದುಗಿನ ವೀರನಾರಾಯಣರು, ಕುಮಾರವ್ಯಾಸರು ಬರೆದ್ರು. ಏನು ಅಂತಂದ್ರ ಅದನ್ನ ನಾವು ತಿಳ್ಕೋಬೇಕು. ಯಾಕಂದ್ರೆ ಶ್ರಾವಣದೊಳಗೆ ಕೃಷ್ಣ ಬಂದಾನಂತಂದ್ರ ಅಲ್ಲಿ ಕಂಸಂದು ಹರಣ ಮಾಡಲಿಕ್ಕೆ ಬಂದರು, ದುರ್ಗಾದೇವಿ ಬಂದ್ಲು. ಹಂಗೆ ನಮಗೆ ಸಂಸಾರ ಅನ್ನೋದು ಒಂದು ಕಂಸನೇ ಅದು. ಆ ಕಂಸನ್ನ ಸಂಹಾರ ಮಾಡಲಿಕ್ಕೆ ಕಂಸಾರಿಯನ್ನು ನಾವು ನಿತ್ಯದೊಳಗೆ ನಾವು ಸ್ಮರಣ ಮಾಡಬೇಕು ಅಂತ ಹೇಳಿದರು. ಇನ್ನು ಧಾರ್ಮಿಕ ವೇಷಭೂಷಣಗಳು ನಾವು ಏನದಂತಂದ್ರೆ, ಈಗ ನಾನು ಸಹಸಾ ನೋಡ್ತಿರ್ತೀನಿ, ಇವು ಧಾರ್ಮಿಕ ಇದ್ರ ಕಾರ್ಯಕ್ರಮದೊಳಗೆ ಸಹಿತಕ್ಕೆ ಏನು ಮಾಡ್ತಾರಂದ್ರೆ ಸಣ್ಣ ಹುಡುಗರಿಗೆ ಅವು ಪ್ಯಾಂಟು, ಚಡ್ಡಿ, ಶರ್ಟು, ಇಟೀಟ ಅಂಗಿ ಅದು ಹಾಕಿಸ್ತಾರೆ. ಬೇಡ, ಆ ವೇಳೆದೊಳಗಾದರೂ ಒಂದು ಸಣ್ಣ ಪುಟ್ಟ ಮಕ್ಕಳಿಗೆ ಒಂದು ನಮ್ಮ ಭಾರತೀಯ ಉಡುಗೆ ತೊಡುಗೆಗಳನ್ನು ತೊಡಿಸಿ ಕರ್ಕೊಂಡು ಬರ್ರಿ. ಅದರಿಂದ ಏನಾಗ್ತದಂದ್ರೆ ಮಕ್ಕಳಿಗೆ ತಮ್ಮ ವೇಷಭೂಷಣಗಳ ಬಗ್ಗೆ ಜಾಗೃತಿ ಮೂಡ್ತದ ಅಂತ ನಾವು ಹೇಳ್ಬೋದು. ಇನ್ನು ನಮ್ಮ ಗೃಹಿಣಿ ಪಾತ್ರ ಏನು ಅಂತ ಅನ್ನೋದಂಕ್ರು ಈಗ ಇಷ್ಟೊತ್ತನ ನಾನು ಹೇಳಿದ್ದೆ. ಒಂದೇ ಏನು ಅಂತಂದ್ರೆ ಗೃಹಿಣಿಯು ಗೃಹವನ್ನು ಚೆನ್ನಾಗಿ ನೋಡಿಕೊಂಡು ಹೋಗ್ಬೇಕಾತಂದ್ರೆ ಏನು ಮಾಡೋದಿಲ್ಲ, ಭಜನೆನೇ ನಮಗೊಂದು ದೊಡ್ಡ ವರ ಕೊಟ್ಟಾನ ದೇವರು. ಆ ಭಜನೆಯನ್ನು ನಾವು ಏನು ಅರ್ಥ ಚಿಂತನೆಯನ್ನಾಗಿ ನಡೆಸಿಕೊಂಡು ಮತ್ತು ಪ್ರತಿ ಭಜನಾ ಮಂಡಳಿಯಲ್ಲಿನೂ ತಿಂಗಳಿಗೆ ಒಂದಾದರೂ ದಾಸರ ಚಿಂತನೆಯನ್ನು ನಾವು ಚಿಂತನೆಯನ್ನು ನಾವು ಅರ್ಥೈಸ್ಕೊಂಡು ಹೋಗಬೇಕು. ಆ ಅರ್ಥೈಸಿಕೊಂಡು ಹೋದ್ರೆ ನಾವು ಸುಂದರ ನಿರ್ಮಾಣವನ್ನು ನಾವು ಮಾಡ್ಬೋದು ಸಮಾಜ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಶ್ರೀಮತಿ ಪ್ರಿಯಾ ಪ್ರಾಣೇಶ್ ಹರಿದಾಸ್ ಇವರಿಗೆ ಧನ್ಯವಾದಗಳು. ಈಗ ಇವತ್ತಿನ ಮುಖ್ಯ ಘಟ್ಟ ಚಿಂತನ.